ಬಂಧುಗಳೇ ನಮಸ್ಕಾರ. ಈ ದಿನ ರಾತ್ರಿ ಮೂರು ಮೂವತ್ತಕ್ಕೆ ಸರಿಯಾಗಿ ವಿಶ್ವವಿಖ್ಯಾತ ಆನೇಕಲ್ನ ಇತಿಹಾಸ ಪ್ರಸಿದ್ಧ ಕರಗ ಮಹೋತ್ಸವ ನಡೆಯಲಿದೆ. ಬನ್ನಿ, ಆ ಕರಗದ ಕರಗ ಹೊತ್ತ ರಮೇಶ್ ಅವರು ಯಾವ ಯಾವ ರಸ್ತೆಯಲ್ಲಿ ಸಂಚಾರ ಮಾಡಿ ನೋಡಲು ಬಂದ ಭಕ್ತರಿಗೆ ದರ್ಶನವನ್ನು ನೀಡ್ತಾರೆ ಅನ್ನೋ ಒಂದು ಸಣ್ಣ ಮಾಹಿತಿಯನ್ನು ತಿಳಿಯೋಣ. ಮೊದಲಿಗೆ ಕರಗವನ್ನು ದೇವಾಲಯದ ಸುತ್ತ ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ಶಂಕರ ಮಠಕ್ಕೆ ತೆರಳುತ್ತಾರೆ. ಅನಂತರ ಶಂಕರ ಮಠದ ಎದುರುಗಡೆ ಇರುವ ರಸ್ತೆಯಲ್ಲೇ ಬಂದರೆ ಸಂತೆ ಬೀದಿಗೆ ಬರ್ತಾರೆ. ನಂತರ ಸೀದಾ ಸಂತೆ ಬೀದಿಯಿಂದ ತಿಲಕ್ ಸರ್ಕಲ್ಗೆ ಬರ್ತಾರೆ. ನಂತರ ಕರಗವನ್ನು ಹೊತ್ತ ರಮೇಶ್ ಅವರು ನೇರವಾಗಿ ತಳಿ ರಸ್ತೆ ಕೊನೆಯ ಭಾಗದಲ್ಲಿರುವಂತಹ ಆಂಜನೇಯನ ದೇವಾಲಯಕ್ಕೆ ಬರ್ತಾರೆ. ನಂತರ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ನೃತ್ಯವನ್ನು ಮಾಡಿ ಪಾಳ್ಯಗಾರರ ಬೀದಿಗೆ ಹೊರಡುತ್ತಾರೆ. ಮತ್ತೆ ಪಾಳ್ಯಗಾರರ ಬೀದಿಯಿಂದ ಬ್ರಾಹ್ಮಣರ ಬೀದಿಗೆ ತೆರಳಿ ಹುಳಿ ತಿಗಳರ ಬೀದಿ ಪ್ರಮುಖ ರಸ್ತೆಯಲ್ಲೇ ಸಂಚಾರ ಮಾಡಿ ಚರ್ಚ್ ರಸ್ತೆಗೆ, ಅಂದರೆ ದೊಡ್ಡ ಬೀದಿ ಮುಂಭಾಗ ಇರುವ ಚರ್ಚ್ ರಸ್ತೆಗೆ ರಮೇಶ್ ಅವರು ಕರಗವನ್ನು ಹೊತ್ತು ನೃತ್ಯ ಮಾಡುತ್ತಾ ಭಕ್ತರಿಗೆ ದರ್ಶನವನ್ನು ನೀಡುತ್ತಾ ಬರ್ತಾರೆ. ತ್ಯಾಗರಾಜ ರಸ್ತೆಯಲ್ಲಿರುವಂತಹ ವೇಣುಗೋಪಾಲ ಸ್ವಾಮಿ ದೇವಾಲಯದ ಮುಂದೆ ನೃತ್ಯ ಮಾಡುತ್ತಾ ದೊಡ್ಡ ಬೀದಿಗೆ ಬರ್ತಾರೆ. ಅದೇ ರೀತಿ ದೊಡ್ಡ ಬೀದಿಯಲ್ಲಿರುವಂತಹ ಇತಿಹಾಸ ಪ್ರಸಿದ್ಧ ಈಶ್ವರನ ದೇವಾಲಯ ಹಾಗೂ ಆಂಜನೇಯನ ದೇವಾಲಯದ ಮುಂದೆ ಇರುವಂತಹ ಭಕ್ತರಿಗೆ ದರ್ಶನವನ್ನು ನೀಡುತ್ತಾ ನೃತ್ಯ ಮಾಡುತ್ತಾ ನೇರವಾಗಿ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದ ಸರ್ಕಲ್ ಬಳಿ ಬರ್ತಾರೆ. ಏನು ನಮ್ಮ ನಾಯರ್ ಹೋಟ್ಲು ಏನಂತೀವಿ ಅಲ್ಲಿಗೆ ಬರ್ತಾರೆ. ಕರಗವನ್ನು ಹೊತ್ತ ರಮೇಶ್ ಅವರು ನೇರವಾಗಿ ಯಲ್ಲಮ್ಮನ ದೇವಾಲಯದ ಬಳಿ ಬಂದು ಅಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡಿ ನೃತ್ಯವನ್ನು ಮಾಡುತ್ತಾ ಕೊಂಡಪ್ಪ ವೃತ್ತಕ್ಕೆ ಬರ್ತಾರೆ. ಇನ್ನು ಕೊಂಡಪ್ಪ ವೃತ್ತದಲ್ಲಿ ನೃತ್ಯವನ್ನು ಮಾಡುತ್ತಾ ಆನೇಕಲ್ನ ಕೆ ಇ ಬಿ ಮುಂಭಾಗಕ್ಕೆ ಬರ್ತಾರೆ. ಅಲ್ಲಿ ಸಹ ನೃತ್ಯವನ್ನು ಮಾಡ್ತಾ ನೇರವಾಗಿ ರಾಮರ ದೇವಸ್ಥಾನದ ಬಳಿ ಬರ್ತಾರೆ. ರಾಮರ ದೇವಸ್ಥಾನ ಹಾಗೂ Anekal K S R T C bus stand ಮುಂಭಾಗ, ತಾಲೂಕು ಆಫೀಸ್ ಮುಂಭಾಗ ಬಂದು ನೇರವಾಗಿ ತಿಲಕ್ ಸರ್ಕಲ್ ಮುಂಭಾಗಕ್ಕೆ ಬರ್ತಾರೆ. ಸಂತೆ ಮೈದಾನದ ರಸ್ತೆಯ ಮಾರ್ಗವಾಗಿ ಹೋಗಿ ಯೋಗಿ ನಾರಾಯಣ ಛತ್ರದ ಮುಂದೆ ಮಾರ್ಗವಾಗಿ ಹೋಗಿ ನೇರವಾಗಿ ಧರ್ಮರಾಯ ಸ್ವಾಮಿ ದ್ರೌಪದಮ್ಮನ ದೇವಾಲಯದ ಹತ್ತಿರ ಹೋಗಿ ಈ ತಾಯಿ ಕರಗವನ್ನು ಇಳಿಸ್ತಾರೆ. ಇನ್ನು ಧರ್ಮರಾಯ ಸ್ವಾಮಿ ದೇವಾಲಯಕ್ಕೆ ಬರುವ ಅಷ್ಟೊತ್ತಿಗೆ ದ್ರೌಪದಮ್ಮನ ಹೊತ್ತ ಕರಗ ಕರಗದ ಹೂವಿನ ಕರಗವನ್ನು ರಮೇಶ್ ಅವರು ಹೊತ್ತು ಮುಂಜಾನೆ ಐದು, ಐದೂವರೆ ಅಥವಾ ಆರು ಗಂಟೆಗೆ ಸರಿಯಾಗಿ ಧರ್ಮರಾಯ ಸ್ವಾಮಿ ದ್ರೌಪದಮ್ಮನ ದೇವಾಲಯಕ್ಕೆ ಬಂದು ವಿಧಿ ವಿಧಾನಗಳ ಪ್ರಕಾರ ಪೂಜೆ ಸಲ್ಲಿಸಿ ಕರಗವನ್ನು ಗರ್ಭದ ಗುಡಿಯಲ್ಲಿ ನೆಲೆಸಿ ಅಲ್ಲಿಗೆ ಮುಕ್ತಾಯವನ್ನು ಮಾಡ್ತಾರೆ. ಬಂಧುಗಳೇ, ಧರ್ಮರಾಯ ಸ್ವಾಮಿ ದ್ರೌಪದಮ್ಮನ ದೇವಾಲಯದ ಅರ್ಚಕರು ಹಾಗೂ ಆಡಳಿತ ಮಂಡಳಿ ಏನು ಯಾವ ರೀತಿ ಒಂದು ಮಾರ್ಗಸೂಚಿಯನ್ನು ತೋರಿಸಿದ್ದಾರೆ, ಆ ಒಂದು ಮಾರ್ಗಸೂಚಿ ಎಲ್ಲೆಲ್ಲಿ ಹೋಗ್ತದೆ, ಕರಗ ಎಲ್ಲೆಲ್ಲಿ ನೃತ್ಯ ಮಾಡ್ತಾರೆ ಅನ್ನೋ ಒಂದು ಸಂಕ್ಷಿಪ್ತ ವರದಿಯನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಮ್ಮ ಮೊದಲನೇ ಬಾರಿ ನೋಡ್ತಿರುವಂತಹ ವೀಕ್ಷಕರು ನಮ್ಮ ಪೇಜನ್ನು ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ನಮಗಿರಲಿ. ಧನ್ಯವಾದಗಳು.